ಒಬ್ಬ ಸರ್ಕಾರಿ ವೈದ್ಯರಾಗಿ ಸರ್ಕಾರಿ ಸೇವೆ ಮಾಡಿದ್ದಾರೆ, ಅದ್ರಲ್ಲೇನಿದೆ? ರಾಜ್ಯದಲ್ಲಿ ಸಾವಿರಾರು ಜನ ಸರ್ಕಾರಿ ವೈದ್ಯರುಗಳಿದ್ದಾರೆ, ಇಂಜಿನಿಯರ್ಗಳಿದ್ದಾರೆ, ಡಾಕ್ಟರ್ಗಳಿದ್ದಾರೆ, ಪ್ರೊಫೆಷನ್ಸ್ ಬೇರೆ ಬೇರೆ ಪ್ರೊಫೆಷನ್ಗಳು ಕೆಲಸ ಮಾಡಿರ್ತಾರೆ. ಅವರೆಲ್ಲರದು ಕೂಡ ಅವ್ರದ್ದೇ ಆದಂಥ ಕ್ಷೇತ್ರಗಳಲ್ಲಿ ಅಪಾರವಾಗಿದೆ. ಇದು ಪಬ್ಲಿಕ್ ಸರ್ವೀಸಲ್ಲಿ ಇದೇ ಭಾಗದಲ್ಲಿ ಕುಮಾರಸ್ವಾಮಿ 2 ಸಾರಿ ಗೆದ್ದಿದ್ದಾರೆ, ಇದೇ ಕ್ಷೇತ್ರದಲ್ಲಿ 2 ಸಾರಿ ಗೆದ್ದಿದ್ದಾರೆ, ದೇವೇಗೌಡರು 1 ಸಾರಿ ಗೆದ್ದಿದ್ದಾರೆ. ನಾರಾಯಣ ನಗರ ಎಲ್ಲಿದೆ ಅಂತ ಹುಡುಕೊಂಡು ಬನ್ನಿ, ನಿಮಗೆ ಡೈಲಿ ನೀರು ಕೊಡಲ್ಲ, ನಾನಿದ್ದೀನಿ ಹೇಳಿದ್ದೀನಿ ಅಂತ ಕೊಡ್ತಾವ್ರೆ ನಿಮಗೆ. ಈಗಲೂ ನೀರಿನ ಸಮಸ್ಯೆನೇ ಇರೋದು. ನಾನಿನ್ ಮಧ್ಯ ಹೋಗಿ ಬಾಯ್ ಹಾಕ್ತೀನಿ ಅಂತೇಳಿ ಅವರು ನೀರನ್ನ ಇರೋದ್ರಲ್ಲಿ ಅಡ್ಜಸ್ಟ್ ಮಾಡಿ ನಿಮಗೆ ನೀರು ಎಷ್ಟು ಬೇಕೋ ಅಷ್ಟನ್ನು ಕೊಡ್ತಾ ಇದ್ದಾರೆ. ನನ್ನನ್ಗೆ ನೀವು ಹೆಚ್ಚಿನ ರೀತಿಯಲ್ಲಿ ಆಶೀರ್ವಾದ ಮಾಡಿದ್ರೆ ನಾನು DK Shivakumar ಅವ್ರಿಗೆ ಈಗ ಆಲ್ರೆಡಿ ಮಾತನಾಡಿದ್ದೀನಿ. ಯಾರಿಗೆ ನೀರು ಬೇಕೋ ಪಕ್ಕದ ಲೇಔಟ್ ಅವ್ರು ಅವ್ರಿಗೂ ಕೂಡ ಕೊಡಿಸ್ತೇನೆ. ಆದರೆ ಆಗಸ್ಟ್ 15ನೇ ತಾರೀಕು ಒಳಗಡೆ ನೀವು ಹಣ ಸ್ಟ್ಯಾಚ್ಯುಟರಿ ಪೇಮೆಂಟ್ಸ್ ಏನು ಕಟ್ಟಬೇಕಾಗುತ್ತೆ ಅದನ್ನು ಕಟ್ಟಿದ್ರೆ ಆಗಸ್ಟ್ 15ರಿಂದ ನನ್ನ ಕ್ಷೇತ್ರದಲ್ಲಿ ಪ್ರತಿ ದಿನ ನೀರು ಕೊಡಬೇಕು ಅನ್ನೋಂಥ ತೀರ್ಮಾನವನ್ನು ನಾವು ಮಾಡಿದ್ದೀವಿ. ನನಗೆ ಹೆಚ್ಚಿನ ರೀತಿಯಲ್ಲಿ ಆಶೀರ್ವಾದ ಮಾಡಿದ್ರೆ ನಿಮಗೆ ಹೆಚ್ಚಿನ ರೀತಿಯಲ್ಲಿ ಅನುಕೂಲಗಳು ಆಗ್ತದೆ. ಕರ್ನಾಟಕಕ್ಕೆ ಆಗಿರೋ ಅನ್ಯಾಯದ ಬಗ್ಗೆ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳು ನಿನ್ನೆ ಮಾತನಾಡಲಿಲ್ಲ. ನಾವು 3 ಲಕ್ಷ ಕೋಟಿ ಕರ್ನಾಟಕಕ್ಕೆ 10 ವರ್ಷದಲ್ಲಿ ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ. ನಾವು ಕೊಟ್ಟಿರೋ ದುಡ್ಡೆಷ್ಟು ಅಂತ ಹೇಳಲಿಲ್ಲ. ನಾವು ಕೊಟ್ಟಿರೋ ದುಡ್ಡು 24 ಲಕ್ಷ ಕೋಟಿ. ಎಷ್ಟು? 24 ಲಕ್ಷ ಕೋಟಿ. UPA ಇದ್ದಾಗ ಬಜೆಟ್ ಸೈಜು 11 ಲಕ್ಷ ಕೋಟಿ, ಇವತ್ತು ಬಜೆಟ್ ಸೈಜು 47 ಲಕ್ಷ ಕೋಟಿ. ನಾವು 10 ಇಯರ್ಸ್ ಒಳಗಡೆ ಅವ್ರಿಗೆ 24 ಲ್ಯಾಕ್ಸ್ 24 ಲಕ್ಷ ಕೊಟ್ಟಿದ್ದೀವಿ. ಇಂಟರ್ನ್ ಅವರು ಕರ್ನಾಟಕ ಡೆವಲಪ್ಮೆಂಟ್ಗೆ 2,90,000 ಕೋಟಿ ಕೊಟ್ಟಿದ್ದಾರೆ. ಇನ್ನು 21 ಲಕ್ಷ ಕೋಟಿ ಎಲ್ಲೋಯ್ತು ಅಂತೇಳಿ ಉತ್ತರ ಹೇಳಲಿಲ್ಲ ಪ್ರೈಮ್ ಮಿನಿಸ್ಟ್ರು. ಉತ್ತರಾಖಂಡದಲ್ಲಿ ಹೋಗಿ ನನ್ನ ಸೋಲ್ಸಿ ಅಂತ ಹೇಳ್ತಾರೆ ಹೆಸರಿಡಿದು. ಉತ್ತರಾಖಂಡದಲ್ಲಿ, ಕರ್ನಾಟಕದಲ್ಲಿ ಬಂದು ನನ್ನ ಹೆಸರು ಹೇಳಲಿಲ್ಲ. ಯಾಕೆ ಹೇಳಲಿಲ್ಲ ಅಂತ ಅಂದ್ರೆ ಇಶ್ಯೂ ರೇಕಪ್ ಆಗುತ್ತೆ ಅಂತೇಳಿ, ವಿಚಾರಗಳು ತಿಳ್ಕೋತಾರೆ ಅಂತೇಳಿ. ಬರಕ್ಕೆ ಮೀಟಿಂಗ್ ಮಾಡ್ಲಿಕ್ಕೆ ಆಗ್ಲಿಲ್ಲ, ರಾಜಕೀಯದಲ್ಲಿ ಸುತ್ತಾಟ ಮಾಡಲಿಕ್ಕೆ ಅವ್ರಿಗೆ ರಾತ್ರಿ ಆಗಲೂ ಓಡಾಡ್ತಾರೆ. ಕರ್ನಾಟಕದ ಬರದ ಪರಿಸ್ಥಿತಿಗೆ ಒಂದೇ ಒಂದು ಮೀಟಿಂಗ್ ಮಾಡಿ NDRF ಫಂಡನ್ನು ಕೊಡಲಿಕ್ಕೆ, NDRF fund ಅಂದ್ರೆ ಅವ್ರದ್ದಲ್ಲ, ಅದು ರಿಸರ್ವ್ ಫಂಡ್ ಫಾರ್ ನ್ಯಾಷನಲ್ ಡಿಸಾಸ್ಟರ್ಗೆ ರಿಸರ್ವ್ ಮಾಡಿರುವಂಥದ್ದು, ಏನೇ ಅನಾಹುತಗಳಾದಂಥ ಸಂದರ್ಭದಲ್ಲಿ ಕೊಡಬೇಕು ಅಂತೇಳಿ. ಸೊ ಇವತ್ತು 223 ತಾಲೂಕುಗಳಿಗೆ ಸಮಸ್ಯೆ ಇದೆ, ಕುಡಿಯೋ ನೀರಿನ ಸಮಸ್ಯೆ ಇದೆ.
ನಿಮಗೆಲ್ಲ ಏನೂ ಇಲ್ಲಲ್ಲ, ನೀವೆಲ್ಲ ಟ್ಯಾಕ್ಸ್ ಪೇಯರ್ಸ್ ಮಾಡ್ತಾ ಇದೀವಿ, ಕಾಂಗ್ರೆಸ್ ಅವರೆಲ್ಲ ಎಲ್ರಿಗೂ ಫ್ರೀ ಬೀಸ್ ಕೊಟ್ಬಿಡ್ತಾವ್ರೆ, ಫ್ರೀ ದುಡ್ಡು ಕೊಟ್ಬಿಡ್ತಾವ್ರೆ ಅಂತ. ಕಳೆದ 10 ವರ್ಷದಲ್ಲಿ 17 ಲಕ್ಷ ಕೋಟಿ ಸಾಲನ ಸೆಟಸೈಡ್ ಮಾಡಿದ್ದಾರೆ. ಯಾರಿಗೆ ಮಾಡಿದ್ದಾರೆ? ಮಲ್ಟಿನ್ಯಾಷನಲ್ ಕಂಪ್ನೀಸ್ ಮಾಡಿದ್ದಾರೆ, ಕಾರ್ಪೊರೇಟ್ ಕಂಪ್ನೀಸ್ಗೆ ಮಾಡಿದ್ದಾರೆ, ಇಂಡಸ್ಟ್ರಿಯಲಿಸ್ಟ್ ಮಾಡಿದ್ದಾರೆ. 17 ಲಕ್ಷ ಕೋಟಿ ಏನು ಗುಜರಾತಿಂದ ತೆರಿಗೆ ಬಂದಿತ್ತಾ? ಉತ್ತರ ಪ್ರದೇಶದಿಂದ ತೆರಿಗೆ ಬಂದಿತ್ತಾ? ಬಿಹಾರದಿಂದ ಬಂದಿತ್ತಾ ತೆರಿಗೆ? ಅದೆಲ್ಲನೂ ಸೌತ್ ಇಂಡಿಯಾದಿಂದ ಹೋದಂಥದ್ದಲ್ವಾ? ಸೌತ್ ಇಂಡಿಯಾದಿಂದ ಹೋದಂಥ ತೆರಿಗೆಗಳಲ್ವಾ ಅದು? ಎಜುಕೇಟೆಡ್ಸ್ ಆಗಿದ್ದೀರಿ, ಎಜುಕೇಟೆಡ್ಸ್ ಥರ ರೀತಿಯಲ್ಲಿ ನಿಮ್ಮ ಬದಲಾವಣೆಯನ್ನು ಬೆಂಗಳೂರು, ನನ್ನ ಪ್ರಕಾರ ಬೆಂಗಳೂರು ಕೆಟ್ಟ ಹೆಸರು ಬರಲಿ ಅಂತಲೇ ಹೇಳ್ತಾರೆ. ನಿನ್ನೆ ಏನೋ ಹೇಳಿದ್ದಾರೆ ಟ್ಯಾಂಕರ್ ಸಿಟಿ ಅಂತ. ಟ್ಯಾಂಕರ್ ಸಿಟಿ ಕ್ರಿಯೇಟ್ ಮಾಡ್ತಾ ಇರೋರು ಇವರೇನೆ. ಮೇಕೆದಾಟು ಯೋಜನೆಗೆ ಅನುಮತಿ ಕೊಡ್ಬೋದಾಗಿತ್ತಲ್ಲ, ಅವ್ರದೇ ಗೌರ್ಮೆಂಟ್ ಇತ್ತು. ಇವತ್ತೇನೋ ನಮ್ದು 8 ತಿಂಗಳಾಗಿದೆ ನಮ್ಮ ಗೌರ್ಮೆಂಟ್ ಬಂದು. ಪ್ರೀವಿಯಸ್ ಗೌರ್ಮೆಂಟ್ ಡಬಲ್ ಇಂಜಿನ್ ಸರ್ಕಾರ ಅಂತ ತಾನೇ ಮಾರ್ಕೆಟ್ ಮಾಡ್ತಾ ಇದ್ರು. ಕೊಡ್ಬೋದಾಗಿತ್ತಲ್ಲ ನೀರಿಗೆ, ಮೇಕೆದಾಟು ಯೋಜನೆಗೆ ಅನುಷ್ಠಾನ ಮಾಡಲಿಕ್ಕೆ ಅನುಮತಿ ಕೊಡ್ಬೋದಾಗಿತ್ತಲ್ಲ. ಬೆಂಗಳೂರಿಗೆ HALಗೆ ನಾನು ಹೆಲಿಕಾಪ್ಟರ್ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೀನಿ ಅಂತ ಸ್ಟೇಟ್ಮೆಂಟ್ ಮಾಡವ್ರೆ. ಅನ್ಎಂಪ್ಲಾಯ್ಮೆಂಟ್ ಇಶ್ಯೂಗೆ ಬೆಂಗಳೂರಿಗೆ ಏನು ಕೊಟ್ರಿ ಅಂತ ಕೇಳಿದ್ದಕ್ಕೆ HAL Narendra Modi ಅವ್ರು ಕೊಟ್ಟಿದ್ದ? BJP ಬಂದ್ಮೇಲೆ ಬಂತ? BJP ಬಂದ್ಮೇಲೆ ಬಂತ HAL? ನಾವು ಕೇಳ್ತಾ ಇರೋದು ಬೆಂಗಳೂರಿಗೆ ಕಳೆದ 10 ವರ್ಷಗಳಲ್ಲಿ ಏನು ಕೊಟ್ಟಿದ್ದೀರಿ? Simple question. ಯಾವ ಪ್ರಾಜೆಕ್ಟ್ಸು ಬಂದಿದೆ ಬೆಂಗಳೂರು ಡೆವಲಪ್ಮೆಂಟ್ಗೆ? ನಿಮ್ಮ ಆಕ್ಷನ್ ಪ್ಲಾನ್ ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ನಿಮ್ಮ ಸಪೋರ್ಟ್ ಎಷ್ಟು ಅಂತೇಳಿ. ಎಷ್ಟು ಕೊಟ್ಟಿದ್ದಾರೆ? 4,000 ಕೋಟಿ ಕೊಟ್ಟಿದ್ದಾರೆ ಬೆಂಗಳೂರು ಡೆವಲಪ್ಮೆಂಟ್ಗೆ. 70% of the revenue goes from Bangalore. 4,000 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಅವ್ರ ಉದ್ದೇಶ ಏನು ಅಂತ ಅಂದರೆ, ಬೆಂಗಳೂರು ಕೆಟ್ಟ ಹೆಸರು ಬಂತು ಅಂದರೆ ಲಾಭ ಯಾರಿಗೆ ಅಂದರೆ ಅದು ಗುಜರಾತ್ನ ಅಹಮದಾಬಾದ್ಗೆ. ಅಹಮದಾಬಾದನ್ನು ಅವರು ಫೈನಾನ್ಸ್ ಸಿಟಿ ಕೊಟ್ಟಿದ್ದಾರೆ, ಗಿಫ್ಟ್ ಸಿಟಿ ಕೊಟ್ಟಿದ್ದಾರೆ, ಬುಲೆಟ್ ಟ್ರೈನ್ ಕೊಟ್ಟಿದ್ದಾರೆ, ಎಲ್ಲ ಮಾಡ್ತಾ ಇದ್ದಾರೆ. ಇನ್ಫ್ರಾಸ್ಟ್ರಕ್ಚರ್ನ ಅವ್ರು ಕ್ರಿಯೇಟ್ ಮಾಡ್ಕೋತಾರೆ. ಯಾವ ದುಡ್ಡಿಂದ ಕ್ರಿಯೇಟ್ ಮಾಡ್ತಾರೆ? ಅಲ್ಲಿ ಟ್ಯಾಕ್ಸಿಂದ ಅಲ್ಲ, ಉತ್ತರ ಪ್ರದೇಶ್ ಟ್ಯಾಕ್ಸಿಂದ ಅಲ್ಲ, ನಮ್ಮ ಸೌತ್ ಇಂಡಿಯಾದ 7 ಸ್ಟೇಟು ಮತ್ತು ಮಹಾರಾಷ್ಟ್ರದ 1 ಸ್ಟೇಟು, 8 ಸ್ಟೇಟಿಂದ total budget, total 70% tax 7 state 8 ಸ್ಟೇಟಿಂದನೇ ಬರೋದು, ಬೇರೆ ಇನ್ಯಾವ ಸ್ಟೇಟಿಂದನೂ ಬರೋದಿಲ್ಲ. ಈ 8 ರಾಜ್ಯಗಳಿಂದ ಬರುವಂಥ ತೆರಿಗೆ ಹಣ ಟ್ಯಾಕ್ಸ್ನ ನಾರ್ತ್ ಇಂಡಿಯಾ ಡೆವಲಪ್ಮೆಂಟ್ಗೋಸ್ಕರ ಉಪಯೋಗಿಸ್ತಾ ಇದ್ದಾರೆ. ನೀವು ಕರ್ನಾಟಕದಲ್ಲಿ ವಾಸ ಮಾಡ್ತಾ ಇದ್ದೀರಿ, ನಿಮ್ಮ ಮಕ್ಕಳಿಗೆ ನಾಳೆ ದಿನ ಉದ್ಯೋಗ ಬೇಕು, ಎಂಪ್ಲಾಯ್ಮೆಂಟ್ ಬೇಕು ಅಂತ ಅಂದರೆ ಬೆಂಗಳೂರಲ್ಲಿ ಗೆಲ್ ಸಿಗುತ್ತೆ ನಿಮಗೆ? ಬೆಂಗಳೂರಲ್ಲಿ ಸಿಗೋದಿಲ್ಲ. ನೀವು ಗುಜರಾತ್ಗೆ ಹೋಗಬೇಕು, ಅಹಮದಾಬಾದ್ಗೆ ಅಪ್ಲಿಕೇಶನ್ ಇಟ್ಕೊಂಡು ಹೋಗ್ಬೇಕು, ಇಲ್ಲ ಉತ್ತರ ಪ್ರದೇಶಕ್ಕೆ ಅಪ್ಲಿಕೇಶನ್ ಇಟ್ಕೊಂಡು ಹೋಗ್ಬೇಕು.
ನೋಡಿ, ಸೀರೀಸ್ ಆಫ್ ಕಂಟೆಂಟ್ ನೋಡಿ. ಒಂದ್ಸಾರಿ ನಮ್ಮದು ಹೆಗ್ಡೆಯವರಿದ್ದಾಗ ಗ್ರೀನ್ ಸಿಟಿ ಅಂತೇಳಿ ಎಲ್ಲ ಮರ ಗಿಡ ಎಲ್ಲ ಚೆನ್ನಾಗಿ ಬೆಳೆಸಿದ್ದಾರೆ ಅಂತೇಳಿ ಗ್ರೀನ್ ಸಿಟಿ ಅಂತ ಟೈಟ್ಲ್ ಸಿಕ್ತು. ಎಸ್.ಎಂ. ಕೃಷ್ಣರವರು ಮುಖ್ಯಮಂತ್ರಿ ಆಗಿದ್ದಾಗ ಸಿಲಿಕಾನ್ ಸಿಟಿ ಅಂತ ಸಿಕ್ತು. BJP ಬಂದಮೇಲೆ ಗಾರ್ಬೇಜ್ ಸಿಟಿ ಅಂತ ಕ್ಲಿಯರ್ ಆಯಿತು. ಇನ್ನೊಂದು ಟ್ರಾಫಿಕ್ ಸಮಸ್ಯೆಗಳಿಗೆ ಹೆಸರುವಾಸಿ ಆಯಿತು ಕಳೆದ 10 ವರ್ಷಗಳಿಂದ. ಈಗ ಟ್ಯಾಂಕರ್ ಸಿಟಿ ಅಂತ ಟೈಟ್ಲ್ ಕೊಡ್ತಾ ಇದ್ದಾರೆ. ಈ ಟೈಟ್ಲ್ ಕೊಟ್ಟು ವಿದೇಶದಲ್ಲಿ ಬೇರೆ ರಾಜ್ಯಗಳಲ್ಲಿ ಇದನ್ನು ಬೇರೆ ರೀತಿ ಬಿಂಬಿಸುವಂಥ ಕೆಲಸ BJPಯವರು ಮಾಡ್ತಾ ಇದ್ದಾರೆ. ಅವಾಗ ಏನಾಗುತ್ತೆ ಅಂತ ಅಂದರೆ ಇನ್ವೆಸ್ಟರ್ಸು ಯಾರು ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಬರೋದಿಲ್ಲ. ಆಗ ಗ್ರೋತು ಜಾಸ್ತಿ ಆಗೋದಿಲ್ಲ. ಆ ಗ್ರೋತ್ ಯಾವಾಗ ಆಗೋದಿಲ್ಲ, ಅದರ ಲಾಭ ಸೌತ್ ಇಂಡಿಯಾಗ ಆಗೋದಿಲ್ಲ, ಅದು ನಾರ್ತ್ ಇಂಡಿಯಾ ಕಡೆ ಡೆವಲಪ್ಮೆಂಟ್ನ ತೊಗೊಂಡೋಗುವಂಥ ಒಂದು ಕೆಲಸ ಮಾಡ್ತಾ ಇದ್ದಾರೆ. ನೀವುಗಳು ಚಿಂತನೆ ಮಾಡೋ ವಿಧಾನಗಳನ್ನು ಸರಿಯಾದ ರೀತಿಯಲ್ಲಿ ಆಲೋಚನೆ ಮಾಡಬೇಕು. 24 ಲಕ್ಷ ಕೋಟಿ ಕೊಟ್ಟು ನಾವು 2,90,000 ಕೋಟಿ 3 ಲಕ್ಷ ಇಸ್ಕೋತೀವಿ ಅಂತ ಅಂದರೆ ಇನ್ನು 21 ಲಕ್ಷ ಕೋಟಿ ಎಲ್ಲೋಯ್ತು? ನಮ್ಮ ಸ್ಟೇಟ್ಗೆ ಅಷ್ಟಿಲ್ಲ ರೀ, ನಮ್ಮ ಸ್ಟೇಟ್ ರೆವಿನ್ಯೂನೇ ಕಡಿಮೆ. ನಮ್ಮ ಸ್ಟೇಟ್ ರೆವಿನ್ಯೂ ಎಷ್ಟು ಗೊತ್ತಾ? 2,70,000 ಕೋಟಿ. ಅವ್ರಿಗೆ ನಾವು 4,50,000 ಕೋಟಿ ರೆವಿನ್ಯೂ ಕೊಡ್ತೀವಿ. ನಮ್ಮ ಸ್ಟೇಟ್ ರೆವಿನ್ಯೂ, ನಮ್ಮ ಸ್ಟೇಟ್ ಬಜೆಟ್ ರೆವಿನ್ಯೂ ಇನ್ಕಮು 2,70,000 ಕೋಟಿ. ಅವ್ರದ್ದು 4,30,000 ಕೋಟಿ ನಾವು ಅವರು ಕೊಡುವಂಥದ್ದು ಕರ್ನಾಟಕದಿಂದ. ವಾಪಸ್ ನಮಗೆ ಕೊಡೋದು 13% ಕೊಡ್ತಾರೆ. 13% ಅಂದರೆ 50,000 ಕೋಟಿ ಬರುತ್ತೆ. ನೀವು ಬೆಂಗಳೂರು ಡೆವಲಪ್ ಆಗಲಿಲ್ಲ, ನಮ್ಗೆ ನೀರು ಇರಲಿಲ್ಲ, ನಮ್ಗೆ ರೋಡ್ ಇಲ್ಲ, ನಮ್ಗೆ ಟಾರ್ ಇಲ್ಲ, ನಮಗೆ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ, ನಮ್ಮ ಟ್ರಾಫಿಕ್ ಜಾಮು ಆಯಿತು. BJPಯವ್ರು 10 ವರ್ಷ ಆಯ್ತಪ್ಪ. ನೀವೆಲ್ಲ ಒಂದು ಮೀಟಿಂಗ್ ಮಾಡಿ ನಿಮ್ಮ ಅಸೋಸಿಯೇಷನ್ ಅವರು ಸಾಯಂಕಾಲ ಶ್ರೀಕಂಠ ಅವ್ರನ್ನು ಕುಂಡಿಸ್ಕೊಂಡು ಏನು ಪ್ರಾಜೆಕ್ಟನ್ನು ಗೌರ್ಮೆಂಟ್ ಆಫ್ ಇಂಡಿಯಾ ಕ್ಲಿಯರ್ ಮಾಡಿಕೊಟ್ಟಿದೆ ಬೆಂಗಳೂರಿಗೆ? ಸಿಲಿಕಾನ್ ಸಿಟಿ ವ್ಯಾಲಿ ತಾನೆ, we are the second largest tax payers in the country ತಾನೆ ನಾವು, ನಮ್ಮ ಸ್ಟೇಟು. ಬೆಂಗಳೂರಿಗೆ 10 ವರ್ಷದಿಂದ ಎಕನಾಮಿಕಲ್ ಬೂಸ್ಟ್ ಆಗೋದಕ್ಕೆ, ಟ್ರಾಫಿಕ್ ಸಮಸ್ಯೆನ ಬಗೆಹರಿಸಲಿಕ್ಕೆ ಅಥವಾ ಬೇರೆ ಪ್ರಾಜೆಕ್ಟ್ಸು ಬೆಂಗಳೂರನ್ನು ಸೌತ್ ಇಂಡಿಯಾನು ಬೆಳಿಬೇಕು ಅನ್ನೋ ದೃಷ್ಟಿಯಿಂದ ಯಾವ ಪ್ರಾಜೆಕ್ಟನ್ನು, ಯಾವ ಇನ್ಸೆಂಟಿವ್ಸನ್ನು ಕೊಟ್ಟಿದ್ದಾರೆ ಹೇಳ್ರಿ, ಪಟ್ಟಿ ಮಾಡಿ ನೀವು. ಮೆಟ್ರೋ ಅವ್ರದಾ? ಮೆಟ್ರೋ ಅವ್ರದಲ್ಲ, ಅದೊಂದು ಕಂಪ್ನಿ. 10% ಶೇರು, 20% ಅಂತ ಹೇಳ್ತಾರೆ. 20% ಅಲ್ಲ, 10% ಮಾತ್ರ. ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅವ್ರದಲ್ಲ, ತೇಜಸ್ವಿ ಸೂರ್ಯನ ಹಾಕಿದಾರಂತೆ ಅವ್ರ ಪೋಸ್ಟಲ್ಲಿ, ಅವರ ಇದರೊಳಗಡೆ ಇಂಟರ್ನ್ಯಾಷನಲ್ ಏರ್ಪೋರ್ಟು ಮೋದಿ ಅವ್ರು ಕಟ್ಟಿದ್ರು ಅಂತ. ಅದು private company, land Karnataka state government lease ಮೇಲೆ ಕೊಟ್ಟಿರುವಂಥದ್ದು.
ನಮ್ಮದು 25% ಶೇರ್ ಇತ್ತು. ಆ 25% ನಾವು ಮಾರಾಯಿತು. ಈಗ ಅದು ಪ್ರೈವೇಟ್ ಕಂಪ್ನಿ, ಪ್ರೈವೇಟ್ ಕಂಪ್ನಿಯವರು ಅದನ್ನು ಏರ್ಪೋರ್ಟ್ನ ಡೆವಲಪ್ಮೆಂಟ್ ಮಾಡಿದ್ದಾರೆ. ಸ್ಟ್ಯಾಚ್ಯುಟರಿ ಪರ್ಮಿಷನ್ಸ್ ಏನು ಬೇಕೋ ಅಷ್ಟನ್ನು ಮಾತ್ರ ಅವ್ರಿಗೆ ಸಂಬಂಧಪಟ್ಟಿದ್ದೆ ಅಷ್ಟೇ. ಬೇರೆ ಇನ್ನು ಮಿಕ್ಕಿದೆಲ್ಲ ಝೀರೋ ಇನ್ವೆಸ್ಟ್ಮೆಂಟು. ಸಬರ್ಬನ್ ರೈಲ್ ಬಗ್ಗೆ ಮಾತಾಡ್ತಾ ಇದ್ದಾರೆ, 10 ವರ್ಷದಿಂದ ಮಾತಾಡ್ತಾ ಇದ್ದಾರೆ. ಇನ್ನು 500 ಕೋಟಿ ಖರ್ಚಾಗಿಲ್ಲ, 500 ಕೋಟಿ ಖರ್ಚಾಗಿಲ್ಲ ಅಪ್ಪ. ಚೆಕ್ ಮಾಡಿ, ನಾನು ಹೇಳೋದು ಸುಳ್ಳಾಯ್ತು ಅಂದರೆ ಚೆಕ್ ಮಾಡಿ. ಎಷ್ಟು ಕೋಟಿ ಖರ್ಚು ಮಾಡಿದ್ದಾರೆ? 50 ಕೋಟಿ ಖರ್ಚು ಮಾಡಿಲ್ಲ ಇನ್ನು ಸಬರ್ಬನ್ ರೈಲ್ಗೆ. ಗೌರ್ಮೆಂಟ್ ಆಫ್ ಇಂಡಿಯಾ ಫಂಡು ಅದು 20%. ಏನು ಕೊಟ್ಟಿದ್ದಾರೆ ಹೇಳಿ? ಹೆಂಗೆ ನಿಮ್ಮ ಮಕ್ಕಳು ಉದ್ಧಾರ ಆಗ್ತಾರೆ? ನಿಮ್ಗೆ ಹೆಂಗೆ ಭವಿಷ್ಯ ಸಿಗ್ತದೆ ಬೆಂಗಳೂರಿಗೆ? ಯಾವ್ದಾರ ಫ್ಲೈಓವರ್ ಮಾಡಿಸಿದಾರಾ? ಎಲೆಕ್ಟ್ರಾನಿಕ್ ಸಿಟಿ ಫ್ಲೈಓವರ್ ಅವ್ರು ಬಂದ್ಮೇಲೆ ಆಯ್ತಾ? ಏರ್ಪೋರ್ಟ್ ಫ್ಲೈಓವರ್ ಅವ್ರು ಬಂದ್ಮೇಲೆ ಆಯ್ತಾ? ಮೈಸೂರು ರೋಡ್ ಫ್ಲೈಓವರ್ ಅವ್ರು ಬಂದ್ಮೇಲೆ ಆಯ್ತಾ? ಯಾವ ಫ್ಲೈಓವರ್ ಮಾಡಿದ್ದಾರೆ ಹೇಳಿ? ಶ್ರೀಕಂಠು, ನೀವೊಂದು ಮೀಟಿಂಗ್ ಕರೀರಿ, ನಾನು ಹೋದ್ಮೇಲೆ ಇವ್ರನ್ನೆಲ್ಲ ಕೇಳ್ರಿ. ಇವರೆಲ್ಲ ಬುದ್ಧಿವಂತರಿದ್ದಾರೆ, ತಿಳುವಳಿಕಸ್ಥರಿದ್ದಾರೆ, ಎಜುಕೇಟೆಡ್ಸ್ ಇದ್ದಾರೆ, ಹೇಳಿ. ಎಲೆಕ್ಟ್ರಾನಿಕ್ ಸಿಟಿಗೆ ಯಾವ್ದಾದ್ರು ಇನ್ವೆಸ್ಟ್ಮೆಂಟ್ಸು ಹೊಸದಾಗೆ ಎಂಪ್ಲಾಯ್ಮೆಂಟ್ ಜನ್ರೇಟ್ ಮಾಡಲಿಕ್ಕೆ IT BT ಸೆಕ್ಟರ್ನಲ್ಲಿ, ಇಂಡಸ್ಟ್ರಿಯಲ್ ಏರಿಯಾ ಸೆಕ್ಟರ್ನಲ್ಲಿ ಯಾವ್ದಾದ್ರು investment, huge investment employment generate ಆಗೋದಕ್ಕೆ ಬಂದಿದೆಯಾ? ಯಾತಕ್ಕೆ ಬರಲ್ಲ ಅಂತ ಅಂದರೆ ಇನ್ಸೆಂಟಿವ್ಸ್ನ ಕೊಡ್ತಾರೆ. ಮೊದಲು SEZ open ಮಾಡಿದರು. SEZ open ಮನಸ್ಸು ಸಿಕ್ಕಿದಾಗ SEZ open ಮಾಡಿಕೊಟ್ಟಿದ್ರು. ಆ SEZ ಇಂದ ಎಲ್ಲ ಕಡೆನೂ ಕಂಪ್ನೀಸು ಟ್ಯಾಕ್ಸ್ ಎಕ್ಸಮ್ಷನ್ಸು ಇತ್ತು, ಅದಕ್ಕೋಸ್ಕರ ಎಲ್ಲ ಬರ್ತಿದ್ರು. ಈಗ ಅದನ್ನ ಎಲ್ಲಿಗೆ ಓಪನ್ ಮಾಡಿದ್ದಾರೆ ಅಂತ ಅಂದರೆ ಅಹಮದಾಬಾದ್ಗೆ ಓಪನ್ ಮಾಡಿಕೊಟ್ಟಿದ್ದಾರೆ. ಎಲ್ಲ ಕಂಪ್ನೀಸ್ನು ಬಲವಂತವಾಗಿ ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಲ್ಲಿ ಎಂಪ್ಲಾಯ್ಮೆಂಟ್ ಜನರೇಟ್ ಆಗುತ್ತೆ, ಅಲ್ಲಿ ಡೆವಲಪ್ಮೆಂಟ್ ಆಗುತ್ತೆ. ನಿಮ್ಗೇನು ಸಿಗುತ್ತೆ? ಏನು ಸಿಗುತ್ತೆ ನಿಮಗೆ? ನಾವು ಸ್ವಲ್ಪ ಜೋರಾಗಿ ಮಾತಾಡ್ತೀವಿ, ನಾವು ನೈಸಾಗಿ ಮಾತಾಡೋದಿಲ್ಲ, ಮೆತ್ತಗೆ ಮಾತಾಡೋದಿಲ್ಲ, ನಾವು ಸರಿ ಇಲ್ಲ, ನಮ್ಮ ಬ್ರ್ಯಾಂಡ್ ಅಷ್ಟೇ ತಾನೇ. ಇರೋ ಸತ್ಯ ಹೇಳೋದಕ್ಕೆ, ಇರೋ ಸತ್ಯ ಹೇಳಿದ್ರೆ ಯಾರಿಗೂ ಇಷ್ಟ ಆಗಲ್ಲ.
ದೇಶ ವಿಭಜನೆ ಅಂತಾರೆ ಅವಾಗ.
ಸುಳ್ಳು ಹೇಳ್ಬೇಕು, ಸುಳ್ಳು ಹೇಳ್ಬೇಕು, ನಾಟಕ ಹಾಕ್ಬೇಕು, ಒಳ್ಳೆ ಕೋಟ್ ಹಾಕೋಬೇಕು, ಒಳ್ಳೆ ಬಟ್ಟೆ ಹಾಕೋಬೇಕು, ಹಣೆ ತುಂಬ ಕುಂಕುಮ ಇಟ್ಕೊಂಡು ತಿಲಕ ಇಟ್ಕೊಂಡು ಬೆಳಗ್ಗೆ ಎದ್ದು ದೇವಸ್ಥಾನದ ಮುಂದೆ ನಿಂತ್ಕೋಬೇಕು. ನಾನು ಬೆಳಗ್ಗೆ ಎದ್ದು ಕೈ ಮುಗದೆ ಬರ್ತೀನಿ. ಹೌದಾ? ಸೊ ಹಂಗಾಗಿ ಯೋಚನೆ ಮಾಡಿ, ಒಂದು ಅವಕಾಶ ಇದೆ. ತಾವು ಹೆಚ್ಚಿನ ರೀತಿಯಲ್ಲಿ ನನಗೆ ಆಶೀರ್ವಾದ ಮಾಡಿದ್ರೆ ನನಗೂ ನಿಮ್ಮ ಮೇಲೆ ಪ್ರೀತಿ ಗೌರವ ಹೆಚ್ಚುತ್ತದೆ, ನಾನು ಕೆಲಸ ಮಾಡಲಿಕ್ಕೆ ಅವಕಾಶ ಆಗ್ತದೆ.
ನಾನು ಕೆಲಸ ಮಾಡ್ತೀನಾ ಇಲ್ವೋ ಅನ್ನೋದ್ರ ಬಗ್ಗೆ ನಿಮಗೆ ಗೊತ್ತಿದೆ. ಇನ್ನೂ ಹೆಚ್ಚಿನ ರೀತಿನಲ್ಲಿ ಆಗಬೇಕಲ್ಲ, ನಿಮ್ಮ ಸೊಸೈಟಿ ಎಲ್ಲ ಸಮಸ್ಯೆಗಳು ಬಗೆಹರಿಬೇಕಲ್ಲ, ನಿಮ್ಮ ಲೇಔಟ್ ಸಮಸ್ಯೆಗಳೆಲ್ಲ ಬಗೆಹರಿಬೇಕು. ಸೊ ಹಾಗಾಗಿ ನೀವು ಹೆಚ್ಚಿನ ರೀತಿಯಲ್ಲಿ ಆಶೀರ್ವಾದ ಮಾಡಿ. ನಮ್ಮ ಹುಡುಗರು ಕ್ರಿಕೆಟ್ ಗ್ರೌಂಡ್ ಕೇಳಿದ್ದಾರೆ, ಅವ್ರಿಗೂ ಒಂದು ಕಡೆ ಎಲ್ಲಾರ ಕ್ರಿಕೆಟ್ ಗ್ರೌಂಡ್ನ ನೀವು ಕೊಡಲಿಲ್ಲ ಅಂದರೂ ನಾನು ಕೊಡಿಸ್ತೀನಿ. ಒಳ್ಳೇದಾಗಲಿ.